ತರೀಕೆರೆ ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಗುರುತಿನ ಚೀಟಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಶ್ರೀ ಟಿಎನ್ಎ ಮೊದಲಿಯಾರ್, ಪ್ರಧಾನ ಕಾರ್ಯದರ್ಶಿ ಎಂಬಿ ಅಶೋಕ್ ಕುಮಾರ್, ಹಿರಿಯ ಪತ್ರಕರ್ತರಾದ ತಿಪ್ಪೇರುದ್ರಪ್ಪ, ಜಿಲ್ಲಾ ಸಂಘದ ಉಪಾಧ್ಯಕ್ಷರು ನಾಗರಾಜ್, ತಾಲೂಕು ಅಧ್ಯಕ್ಷರಾದ ಕೆ ನಾಗರಾಜ್, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಗುರುಮೂರ್ತಿ ಮತ್ತು ತಾಲೂಕಿನ ಹಿರಿಯ ಪತ್ರಕರ್ತರಾದ ನಾಡಿಗ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ತನಿಖಾ ವರದಿಗೆ ನೀಡುವ ಗಿರಿಧರ್ ಪ್ರಶಸ್ತಿ ಪಡೆದ ಪತ್ರಕರ್ತರಾದ ಬಿ ಉಮೇಶ್ ನಾಯಕ್ರವರನ್ನು ಸನ್ಮಾನಿಸಲಾಯಿತು ಮತ್ತು ತಾಲೂಕು ಪತ್ರಕರ್ತರಿಗೆ ಗುರುತಿನ ಚೀಟಿ ವಿತರಿಸಲಾಯಿತು.
ನೀತಿವಂತರು, ಬೇಕಾದಷ್ಟು ಲಕ್ಷಾಧೀಶರಿರುವಂಥವರು ಭಾಷಾ ಸಂಕಲನ ಖಂಡಿತವಾಗ್ಲೂ ಇರಬೇಕು. ಆದರೆ ಒಬ್ಬ ಡಿಸರ್ವಿಂಗ್, ಇದಕ್ಕೆ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಇದಿಲ್ಲ. ಅವ್ರು ಹೇಳಿದ್ರು ಕೆಲವು ನಿಬಂಧನೆಗಳನ್ನು ಹಾಕಿದ್ದಾರೆ ಫಾರಮಲ್ಲಿ. ಆ ನಿಬಂಧನೆಗಳನ್ನು ಸ್ವಲ್ಪ ಸರಳಗೊಳಿಸುವಂಥ ಕೆಲಸವನ್ನು ಅಧ್ಯಕ್ಷ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಇದನ್ನ ಹಾಕಿ ಈ ಯಾರೋ ಎಲೆಕ್ಷನ್ ನಿಂತ್ಕೊಂಡು ಕ್ಯಾಂಡಿಡೇಟಿಗೆ ಹಾಕ್ತಾರಲ್ಲ, ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳಿ ಎಲ್ಲ ಡಿಸ್ಕ್ವಾಲಿಫೈ ಮಾಡ್ತೀವಿ ಅದು ಮಾಡ್ತೀವಿ ಅಂತ, ಆ ಥರ ಬೇಡ. ನೀವು ಪತ್ರಕರ್ತರಿಗೆ ಅವ್ರದ್ದೇ ಆದಂಥ ಒಂದು ಇವಿರ್ತವೆ, ತಂತ್ರಗಳಿರುತ್ತೆ. ಸುಮ್ಮನೆ ಕ್ವಶನ್ ಮಾಡಿ ಅವರಿಗೆ ಗೌರವ ತರುವಂಥದ್ದಲ್ಲ. ಅವ್ರು ಹೇಳ್ದಂಗೆ ಹಿರಿಯ ಪತ್ರಕರ್ತರು ಏನಿದ್ದಾರೆ ಅದು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಾರೆ, ಭಾಳ ಕಷ್ಟದಲ್ಲಿ ಇರ್ತಾರೆ, ನಮಗೆ ಗೊತ್ತಿಲ್ಲ ಅದು. ನಾವೇನು ಮಾಡಿ ಜಿಲ್ಲೆಯಲ್ಲಿ ಇರ್ತೀವಿ, ಎಲ್ಲಾರು ಕರೆದ್ರು ಅಂತ ಹೋಗ್ಬಿಟ್ಟೆಲ್ಲ ಸುದ್ದಿಯನ್ನು ಕವರ್ ಮಾಡ್ತಾರೆ. ಬಟ್ ಇಲ್ಲಿ ತಾಲೂಕು ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ. ನಮಗಿಂತಲೂ ಅತ್ಯುತ್ತಮವಾಗಿ ಸುದ್ದಿಯನ್ನು ಕವರ್ ಮಾಡ್ತಕ್ಕಂಥವ್ರು ತಾಲೂಕು ಮಟ್ಟದಲ್ಲಿ. ನಮಗೆ ಗೊತ್ತಿದೆ ಯಾಕೆ ಅಂತೇಳಿ. ಪ್ರಜಾವಾಣಿ ಅಂತ ಪತ್ರಿಕೆ, ಯಾವುದೇ ಪತ್ರಿಕೆ, ಕನ್ನಡ ಯಾವುದೇ ಇರ್ಬೋದು, ನಾನು ನೋಡ್ತೇನಲ್ಲ, ಸ್ಟ್ರೇಂಜರ್ಗಳು ಕೊಡುವಂಥ ಸುದ್ದಿ ಇಡೀ ಪುಟ ತುಂಬಿರುತ್ತೆ. ನಮ್ಮ ಅಲ್ಲಿ ಕೂತ್ಕೊಂಡು ಯಾರು ಜಿಲ್ಲಾ ಮಟ್ಟದ ಗ್ರಾಮೀಣ ಪತ್ರಕರ್ತರು ಅಂತ ಹೇಳ್ತಾರಲ್ಲ, ಅವ್ರ ಸುದ್ದಿ ಎಲ್ಲ ಒಂದು ಕಡೆ ಎರಡು ಕಡೆ ಇರುತ್ತೆ. ಹಾಗಾಗಿ ಅವ್ರ ಶ್ರಮ ಭಾಳ ಇದೆ. ಅದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಪತ್ರಕರ್ತರ ಶ್ರಮ ತುಂಬ ಇದೆ. ಅವೆಲ್ಲ ಏನು ಅಂದರೆ ಇಂಥ ಸಂದರ್ಭದಲ್ಲಿ, ಚೀಟಿ ವಿತರಣಾ ಸಂದರ್ಭದಲ್ಲಿ ನಿಮ್ಮ ಅಹವಾಲು ಬಿಡೋದ್ರ ಮೂಲ ಏನೀಗ ಹಾಸನದಲ್ಲಿ ಸಮ್ಮಿಲನ ಕಾರ್ಯಕ್ರಮ ಅಂತ ಸಮಾವೇಶ.
ಸೈನ್ ಹಾಕಿದ್ದಾನೆ ಅವ್ರ ಹತ್ರ
ಆಮೇಲೆ ಇನ್ನೊಂದು ಹೇಳಿದರು ನಮ್ಮ ನಾಡಿನ, ಬಹಳ ಒಳ್ಳೆ ಪ್ರೀತಿಯಿಂದ ಜಗತ್ತನ್ನು ಗೆಲ್ಲಬಹುದು, ದ್ವೇಷದಿಂದ ಏನನ್ನೂ ನಾವು ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಒಗ್ಗಟ್ಟಾಗಿ ಪ್ರೀತಿಯಿಂದ ನಾವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ತೋರಿಸಿ ರಾಜಕೀಯ ವ್ಯಕ್ತಿಗಳ ಮೂಲಕ ಏನು ಕೆಲಸಗಳಾಗಬೇಕಾಗಿದೆ ಅದನ್ನು ಮಾಡಿಕೊಳ್ಳತಕ್ಕಂಥ ಕೆಲಸಗಳನ್ನು ಮಾಡಿಕೊಡ್ಲಿ, ಹಾಗೆ ಮಾಡಿಕೊಡ್ಲಿ ಅಂತೇಳಿ ನಾವೆಲ್ಲ ನಿಮ್ಮೆಲ್ಲರ ಪರವಾಗಿ ನಾನು ಅಧ್ಯಕ್ಷ ಮನವಿ.
ಗುರುಮೂರ್ತಿ ಕೊಡಲ್ಲ ಸೈನ್ ಹಾಕಿ. ಸೈನ್ ಹಾಕಿ ಕೊಡ್ರಪ್ಪ, ಚೆಕ್ ಮಾಡೋದು ಯಾಕೆ? ಸೈನ್ ಹಾಕಿ ಕೊಟ್ಬಿಡಿ, ನೀವೇನು ಹಾಕ್ಕೊಂಡು ಇರ್ತಾರೆ ಅತಿ ಬುದ್ಧಿವಂತಿಕೆ ಮಾಡೋದು. ಸರಿ.
ಸಂಘದ ಪ್ರತಿನಿಧಿಗಳೇ, ಹಿರಿಯರೇ, ಇಂದು ವಿಶೇಷವಾಗಿ ತಮ್ಮ ಗುರುತಿನ ಚೀಟಿಯನ್ನು ವಿತರಣೆ ಮಾಡಲಿಕ್ಕೆ ಬಂದಿದ್ದೇನೆ. ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಇಲ್ಲಿ ಬಂದಿಲ್ಲ. ಅವರಿಗೆ ನಾವು ಬೇಕು ಅಂತ ಒತ್ತಡದ ಮೇಲೆ ಕಾರ್ಡ್ ಕೊಡ್ತಾ ಇದೀವೋ ಏನೋ ಅದು ನನಗೆ ಗೊತ್ತಿಲ್ಲ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಬಂದು ಈ ಸಂಘದಲ್ಲಿ ಸೇರ್ಕೊಂಡು ಕಾರ್ಡ್ ತಗೋಬೇಕಾದ ಕರ್ತವ್ಯ ಅವ್ರದ್ದು. ಜೊತೆ ಜೊತೆಯಲ್ಲಿ ಹಲವು ಸಂಘಟನೆಗಳಲ್ಲಿರ್ತಕ್ಕಂಥ ಸದಸ್ಯರು ನಮ್ಮ ಸಂಘಕ್ಕೆ ಬಂದು ಸೇರ್ಕೊಳ್ತಿದ್ದಾರೆ. ಹಿಂದೆ ಇದ್ದಿದ್ದು ಎಂಬತ್ತರಿಂದ ತೊಂಬತ್ತು ಜನ ಇದ್ರು, ಇವತ್ತು ನೂರ ಐವತ್ತಕ್ಕೆ ಮೀರ್ತಾ ಇದೆ. ಆದ್ದರಿಂದ ಒಂದು ಅನುಮಾನ ಏನಪ್ಪ ಅಂದರೆ, ಪತ್ರಕರ್ತರು ಅಲ್ದವರೆಲ್ಲ ಸಂಘಕ್ಕೆ ಸೇರ್ಕೊಂಡಿದ್ದಾರೆ ಏನೋ ಅನ್ನೋದು ನನಗೆ ಒಂದು ಅನುಮಾನ. ಆ ಅನುಮಾನ ಕರೆಕ್ಟ್ ಆಗ್ಬೇಕಂದ್ರೆ ಅವರೆಲ್ಲ ಇಲ್ಲಿ ಇರಬೇಕು. ಆಯಿತು, ಆ ಅನುಮಾನ ಬಗೆಹರಿಸ್ಬೇಕಂದ್ರೆ ಪತ್ರಿಕಾ ಕ್ಷೇತ್ರಕ್ಕೆ ನಾನು ಪ್ರವೇಶ ಮಾಡ್ತಾ ಇದ್ದೀನಿ ಅನ್ನೋದು ಅಭಿಪ್ರಾಯ ಇದ್ದು ಹಿರಿಯರಾದಂಥ ಇವಂಥವ್ರ ಜೊತೆಯಲ್ಲಿ ಓಡಾಡಿ ಕೆಲಸ ಕಲ್ತ್ಕೊಂಡ್ರು ಸಂತೋಷ, ಆವಾಗ ಅದಕ್ಕೆ ಗೌರವ. ಅದು ಇಲ್ಲ ನಾನು ಪೇಪರ್ ಹಂಚ್ತೀನಿ ಅಂದರೆ ಅದಕ್ಕೂ ಎಸ್. ಇವೆರಡಕ್ಕೂ ಯೋಗ್ಯತೆ ಇಲ್ಲ ಅಂದವ್ರು ಪತ್ರಕರ್ತರ ಸಂಘದಲ್ಲಿದ್ದರೆ ಅದು ಅಷ್ಟು ಒಳ್ಳೆ ಶೋ ಶೋಭೆ ಅಲ್ಲ. ಆದ್ದರಿಂದ ಪತ್ರಕರ್ತರ ಲಕ್ಷಣಗಳು ಮತ್ತು ಪತ್ರಕರ್ತರ ಒಂದು ಸಂಘಟನೆಗೆ ಶಕ್ತಿ ತುಂಬಬೇಕಂದ್ರೆ ನೈಜ ಪತ್ರಕರ್ತರು ಅಗತ್ಯ ಅಂತ. ಇದು ಸೂಕ್ಷ್ಮವಾಗಿರೋ ವಿಚಾರ ಹೇಳಿದ್ದಷ್ಟೇ, ಒಂದು ಯಾರೂ ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಇಲ್ಲ, ಅದೇ ನಾಗರಾಜ್ ಜೊತೆಯಲ್ಲಿ ಸುದ್ದಿಗೆ ಹೋಗ್ತಕ್ಕಂಥ ಪತ್ರಕರ್ತರು ಇಲ್ಲಿಲ್ಲ. ಅವ್ ಅವರೆಲ್ಲ ಬಂದಿದ್ರೆ ಒಂದು ಶಕ್ತಿ ನಮಗೆ, ಇನ್ನೇನಿಲ್ಲ ಶಕ್ತಿ. ಆ ಶಕ್ತಿ ತುಂಬಬೇಕು ಸಂಘಟನೆಗೆ ಅಂದರೆ ಅವರೆಲ್ಲ ಇರಬೇಕು. ಅದಿಲ್ಲ ಅಂದರೆ ನನಗೆ ಅವಮರ್ಯಾದೆ, ನಿಮ್ಗೆ ಯಾರಿಗೂ ಅಲ್ಲ. ಏನಪ್ಪ ನೂರೈದು ಜನ ಲೀಸ್ಟ್ ಹಾಕೊಂಡ್ಬಿಟ್ಟಿದೆ, ಇಲ್ಲಿ ನೋಡಿದ್ರೆ ಮೂವತ್ತು ಜನ ಬಂದಿದ್ದಾರೆ, ಇನ್ನು ಉಳಿದ ನೂರಿಪ್ಪತ್ತು ಜನ ಎಲ್ಲೇ ಹೋಗಿದ್ದಾರೆ ಅಂತ ಕೇಳ್ಬಿಟ್ರೆ ನಾನೇನು ಹೇಳ್ಬೇಕು ಆನ್ಸರ್? ಆಯಿತು, ಇದು ಒಂದು ಸಬ್ಜೆಕ್ಟ್. ಎರಡನೇದಾಗಿ ನಮ್ಮ ಹಿರಿಯ ಸದಸ್ಯರಾದವರು ಹೇಳಿದ್ರು ಪೆನ್ಷನ್ ಬಂದಿಲ್ಲ. ನೀವು ಮೂನೇ ಮಾಡಿಲ್ಲ, ಪೆನ್ಷನ್ ಹೆಂಗೆ ಬರುತ್ತೆ?
ಹ್ಮ್
ಮೂವ್ ಮಾಡಿ, ನಿಮ್ಮ ಜೊತೆಲಿ ನಾನಿರ್ತೀನಿ, ನನ್ನ ಜೊತೆಲಿ ನೀವಿರಿ, ನಿಮ್ಗೆ ಯಾಕೆ ಯಾಕೆ ಪೆನ್ಷನ್ ಸಿಗಲ್ಲ?
ಸರಿ.
ಅದೊಂದು ಹೋರಾಟ ಆಗೋಗ್ಲಿ, ಒಂದು ಅಧ್ಯಾಯ ಸೃಷ್ಟಿ ಮಾಡೋಣ. ಅದಕ್ಕಿಂತ ಹೆಚ್ಚಾಗಿ ಕಳ್ಳತನದಲ್ಲಿ ತೊಗೊಂಡಂಥ ಪ ಪತ್ರಕರ್ತರು ಇದ್ದಾರಲ್ಲ, ಅದು ತಿಪ್ಪೇರುದ್ರಪ್ಪ ಹೇಳೋದು ನಿಜ. ಅದು ಆ ರೂಟಲ್ಲಾದರೂ ನಿಮ್ಗೆ ನಾನು ಕೊಡಿಸ್ತೀನಿ, ಒಳ್ಳೆ ರೂಟಲ್ಲಾದರೂ ಕೊಡಿಸ್ತೀನಿ. ಒಟ್ಟಲ್ಲಿ ನೀವು ಮತ್ತು ನಿಮ್ಮ ಜೊತೆಲಿರ್ತಕ್ಕಂಥವ್ರು ಸೇರಿ ಒಂದು ಮನವಿ ಅಪ್ಲಿಕೇಶನ್ ಕೊಡ್ತೀನಿ ನಾನು, ಅದು ಹಾಕಿ. ನೀವು ನನ್ನ ಕೈ ಬಿಟ್ಟರೆ ನಾನು ನಿಮ್ಮ ಕೈ ಬಿಡ್ತೀನಿ. ನೀವು ನಾನು ಯಾಕಂದ್ರೆ ನಂದು ಒಂದು ಇಪ್ಪತ್ತೈದು ರಾಮಾಯಣ, ನೀವು ಫೋನ್ ಮಾಡಬೇಡಿ. ಒಂದು ಅಪ್ಲಿಕೇಶನ್ ಫಾರ್ಮ್ ಕಳಿಸ್ತೀನಿ, ಇಲ್ಲ ನೀವೇ ತೊಗೋಬೋದು, ಮಾಡಿ ಅದು ಮಾಡಿಸ್ತೀನಿ.
ಖಂಡಿತ.
ಅದಕ್ಕೆ ಶಾಸಕರ ಲೆಟ್ರ್ ಬೇಕು ಅನ್ನಷ್ಟೇ. ಅದು ಶಾಸಕರಿಗೆ ಇಂಟ್ರೆಸ್ಟ್ ಮಾಡಿದ್ರು ಪರವಾಗಿಲ್ಲ, ಇದು ತರೀಕೆರೆಯವರು ಪತ್ರಕರ್ತರು ಇಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಅಂತ ಅಷ್ಟೇ, ಇನ್ನೇನೂ ಇಲ್ಲ.
ಹಾಂ, ಎಸ್, ಸರಿ ಸರಿ.
ಸರ್ವಿಸ್
ನೀವು ಯಾವುದೇ ಪತ್ರ ನಿಮ್ಮ ನಿಮ್ಮ ಕಂಪ್ನಿಗೆ ಹೋಗ್ಬಿಟ್ಟು ನಂಗೆ ಒಂದು ಲೆಟ್ರ್ ಕೊಡಪ್ಪ ಅಂತ ಕೇಳೋ ಅಗತ್ಯ ಇಲ್ಲ.
ಅಗತ್ಯವೂ ಇಲ್ವಾ? ಸರಿ ಸರಿ. ಹ್ಞೂ, ಹಾಂ,
ನಿಮ್ಮ ರಿಪೋರ್ಟ್ ಇದೆಯಲ್ಲ, ನಿಮ್ಮ ಹೆಸರೇನಂತ?
ಅನಂತನಾಡಿಗೆ.
ಅನಂತ್ ನಾಡಿಗೆ ಅಂತ ಸುದ್ದಿ ಬಂದಿಲ್ವಾ?
ಹೌದು ಹೌದು.
ಕಟಿಂಗ್ ಇದೆಯಾ? ಇದೆ, ಸಾಕು. ಅದೇ ಅಪಾಯಿಂಟ್ಮೆಂಟ್ ಅಂತ.
ಹಾಂ ಹಾಂ, ಸರಿ ಸರಿ.
ನಮ್ಮ ತಿಪ್ಪೇರುದ್ರಪ್ಪ ಅವ್ರು ಭಾಳ ಬುದ್ಧಿವಂತರು, ಅವ್ರಿಗೆ ಕೆಟ್ಟ ದಾರಿ ಗೊತ್ತಿಲ್ಲ, ಅದಕ್ಕೆ ಅವರು ಇಲ್ಲಿ ತನಕ ತೊಗೊಂಡಿಲ್ಲ. ಅಷ್ಟು ಅದು ಕಟ್ ಮಾಡಿ ಒಂದು ಎರಡು ಮೂರು ಕೊಡಿ, ಅದೇ ಆಧಾರ, ಬೇರೆ ಏನು ಬೇಡ.
ಗೊತ್ತದೆ.
ಬ್ಯಾ ಅವರು ಅವ್ನು ಹೇಳ್ತಾನೆ ರೂಲ್ಸಲ್ಲಿ ಬ್ಯಾಂಕ್ ಪಾಸ್ ಪುಸ್ತಕ ಇದೆಯಾ, ಅಪಾಯಿಂಟ್ಮೆಂಟ್ ಯಾವಾಗ, ಸಂಬಳ ಯಾವಾಗ, ಎಷ್ಟು, ಏನು ಎಲ್ಲ ಇದೆ.
ಸರಿ. ಹೌದು. ಹಾಂ,
ಎಲ್ಲ conditions
Service nature is first, ಅದ್ರ ಮೇಲೆ ಮಾಡಿ.
ಸರಿ, ಖಂಡಿತ.
ನಿಮ್ಮ ಹೆಸರಿರ್ಬೇಕು, ಅದಕ್ಕೆ ನಿಮ್ಮ ಹೆಸರೇನು ಅಂತ ಕೇಳಿದ್ದು.
ಅದು ಗೊತ್ತಾಯ್ತು.
ನಿಮ್ಮ ಹೆಸರಿಲ್ಲ ಅಂದರೆ ಅದಿಲ್ಲ ಅಂತ.
ಹಾಂ, ಬೈ ಬೈಲೈನ್ ಮಾಡುವಾಗ ಹೆಸರುಗಳು ಬರೆದಿದ್ರೆ.
ಎಲ್ಲ ಇನ್ಶೂರೆನ್ಸ್ ಬರ್ತಾರೆ.
ಆಮೇಲೆ ಸಂಘಟನೆ ದೊಡ್ಡದಾಗ್ತಾ ಇದೆ ನಿಮ್ಮೆಲ್ಲರ ಸಹಕಾರದಿಂದ. ಎನ್ ಆರ್ ಪುರ ಕೊಪ್ಪದವರೆಲ್ಲ ಬಂದು ಸೇರ್ಕೊಂಡಿದ್ದಾರೆ, ಮೂಡಿಗೆರೆ ಸೇರ್ಕೊಂಡಿದ್ದಾರೆ ಪೂರ್ಣ ಪ್ರಮಾಣದಲ್ಲಿ. ಮುಂಚೆ ನಾಲ್ಕೈದು ಜನ ಇದ್ದರು, ನೂರೈವತ್ತಕ್ಕೆ ಮೀರುತ್ತೆ ಈಗ. ಅದೇ ಪರಿಶೀಲನೆ ಗುಂಪನ್ನು ಮಾಡ್ತೀನಿ, ನಾಗರಾಜ್ಗೆ ಅಧ್ಯಕ್ಷನ ಮಾಡ್ತೀನಿ ಪರಿಶೀಲನೆ ಗುಂಪಲ್ಲಿ. ಆ ನಾಗರಾಜ್ ಈ ನಾಗರಾಜ್ ಇಬ್ರಿಗೂ ಮಾಡಿಬಿಡ್ತೀನಿ, ಪರಿಶೀಲನೆ ಮಾಡಿ ಲೀವ್ಸ್ ಕೊಡಲಿ ನನಗೆ. ಆಮೇಲೆ ಜಿಲ್ಲೆ ಈ ತಾಲೂಕಲ್ಲಿ ಜಿಲ್ಲಾ ಸಮ್ಮೇಳನ ಮಾಡಬೇಕು ಅನ್ನೋದೊಂದು ಭಾಳ ದಿನಗಳ ಆಸೆ ನಾಗರಾಜ್ದು. ಅದು ಹೇಗೆ ಮಾಡಬೇಕು ಅಂತ ನಿರ್ಣಯ ಮಾಡ್ತಕ್ಕಂಥ ಮುಂದಿನ ಸಭೆಯಲ್ಲಿ ನೀವೇ ತಾಲೂಕಲ್ಲಿ ಮಾತಾಡ್ಕೊಳ್ಳಿ. ಅದಕ್ಕೆ ಆಗು ಹೋಗುಗಳ ಬಗ್ಗೆ ನಮ್ಮ ಅನಂತ ನಾಡಿಗರವರ ಜೊತೆಲಿ ಇಟ್ಕೊಂಡು ಮಾಡಿ, ಒಳ್ಳೆಯದಾಗುತ್ತೆ. ಜೊತೆಯಲ್ಲಿ ಪೆನ್ಷನ್ದಾಯಿತು. ಎರಡನೇದಾಗಿ ನಿವೇಶನ ರಹಿತರಿಗೆ ನಿವೇಶನ ಕೊಡಲಿಕ್ಕೆ ರಮೇಶ್ ಹತ್ರ ಒಂದು ಕಾಪಿ ಇತ್ತು, ಅದೇನಾಯಿತೋ ಗೊತ್ತಿಲ್ಲ, ನಾನು ಅದು ಎಮ್ ಎಲ್ ಎಲ್ ಕೊಟ್ಟೆ. ಅದಿದ್ದರೆ ಅದಿದ್ದರೆ ಈ ಜಿಲ್ಲಾಧಿಕಾರಿ ಭಾಳ ಒಳ್ಳೆಯವರಿದ್ದಾರೆ, ಅವರ ಹಸ್ಬೆಂಡು ಡಿ ಕೆ ಶಿವಕುಮಾರ್ ಜೊತೆಲಿ ಇರ್ತಾರೆ. ಒಂದು ಸೈನ್ ಹಾಕಿಸ್ಕೊಂಡ್ಬಿಟ್ಟು ರಮೇಶ್ಗೆ ಹಾಂ ರಮೇಶ್ಗೆ ಕಳಿಸಿದ್ರೆ ಅವ್ರು ಮಾಡಿಕೊಡ್ತಾರೆ.
ಸಂಬಂಧ ಬೇಡ, ಸಂಬಂಧ
ಅದೆಷ್ಟು ನಲ್ವತ್ತು ಸೀಟ್ ಆಗುತ್ತಾ? ಎಷ್ಟು ಎಷ್ಟು ಎಕರೆ ಬರ್ತೈತೆ ನನಗೆ? ಎರಡು ಎಕರೆ ಇಪ್ಪತ್ತು ಇಪ್ಪತ್ತು ನಲ್ವತ್ತು.
ಶಾಲ ಶಾಲ ಮೂಲೆ ಮೇಲೆ ಮಡ್ಚು. ಫಸ್ಟ್ ಶಾಲ ಹಾಕೋಣ.
ರಮೇಶ್
ಹಿಂದ್ಗಡೆ ನಾಗರಾಜ್ ಉಳಿದವರೆಲ್ಲ ಇಲ್ಲಿ ಬರ್ರಿ, ಹಿಂದ್ಗಡೆ ಬರ್ರಿ,
ಪತ್ರಕರ್ತರಾಗಿ ಅಜ್ಞಾನಿಗಳ ಥರ ಮಾಡ್ತೀರಲ್ಲ.
ತೆಗೀರಿ ಶಾಲಾ.
ಉಳಿದವರೆಲ್ಲ ಹಿಂದೆ ಬನ್ನಿ.
ಶಿಸ್ತು ಮಾಡು, ಶಿಸ್ತು ಮಾಡು. ಯಾರು ಮಾಡ್ದಂಗೆ ಮಾಡ್ತಾರೆ.
ದಯಮಾಡಿ ಎಲ್ಲ ಎಲ್ಲ ಪತ್ರಕರ್ತರು ಹಿಂದೆ ಬನ್ನಿ.
ಹಾಗೆ
ಮಲ್ಲಿಕಾರ್ಜುನ್ ಬರ್ರಿ ಸ್ವಾಮಿ.
ನಡಿ.
ನಾವು ಮಾಡೋದ್ರೆ
ನೀವು ನಡ್ರಿ ಸರ್, ನಾವು ತೆಗಿತೇವೆ. ನೀವು ನಡ್ರಿ ಗುರುಡೆ.
ರಮೇಶ್
ಪೇಪರಿಗಿಲ್ಲ.
ಕರೆಕ್ಟಾಗಿ ತೆಗೀರಿ.
ನಡಿ.
ಚಿಕ್ಕಮಗಳೂರು ಮಲ್ಲಿಗೆ ಇವ್ರು ಬಂದು ನಮ್ಮ ಈ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರ ಹತ್ರ ಪಡ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾವಾಗ ಪೇಪರ್ ತರ್ತಿ ಅಂತ ಮಾಡು, ಮಾತಾಡು, ಮಾತಾಡಯ್ಯ.
B M Mallikarjun reporter Malnadu Jyothi ಅವರು ದಯಮಾಡಿ ಈ ಕಾರ್ಡನ್ನು ಅಧ್ಯಕ್ಷರ ಮೂಲಕ ಪಡ್ಕೊಳ್ಬೇಕು.
ಯಾವಾಗಲೂ ಚಿಕ್ಕಮಗಳೂರಲ್ಲಿ ಇರ್ತೀಯಪ್ಪ, ಯಾವಾಗ ರಿಪೋರ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ತಗೊಳ್ರಿ.
ಇಸ್ಕೊಳ್ಳಿ. ಶಿವಣ್ಣ ರಿಪೋರ್ಟರ್ ಒಂಟಿ ಸಲಗ, ದಯಮಾಡಿ ಆ ಕಾರ್ಡ್ ಇಸ್ಕೋಬೇಕಂತ ಕೇಳ್ತಾ ಇದ್ದೀನಿ.
ಶಿವಣ್ಣ ಖರ್ಚು ಮಾಡ್ತಾನೆ ಸಂಘ ಅದೇ
S K Swamy reporter wifi Suvarna Times of Karnataka, please welcome on the stage please.
ಎಂತ ಬೈಕ ಬಾ ಬಾರಯ್ಯ.
ಅಧ್ಯಕ್ಷರೇ ಸೈಡ್ ಇದೆಯಲ್ಲ.
ಇದು ಕಾರ್ಡ್ ಬೈಕ
ಸ್ವಾಮಿ ನಿಮ್ಮ ಕಡೆ ಅಂತಪ್ಪ
Video video
ಕಾರ್ಡ್.
Sir S K Swamy.
ನಗಣ ವಿಶೇಷ ಸ್ವಾಮಿ
S K Swamy ಇಲ್ಲೆಲ್ಲ ಇದ್ರಲ್ಲ ಎಲ್ರಿ ಅವರು ಕಾರ್ಡ್ ಬಂದಿಲ್ಲ ಅಂತ ಐವತ್ತು ಸಲ ಕಂಪ್ಲೇಂಟ್ ಮಾಡ್ತಿದ್ರು.
ಇಲ್ಲೇ ಇಲ್ಲೇ ಇದೆ ಸರ್, ಇಲ್ಲೇ ಇದೆ.
Khaliq Ahmed editor Arakshaka Vani please.
ಎಲ್ಲ ಏಕಪ್ಪ
ತೆಗಿಯಪ್ಪ ಒಂದು ಫೋಟೋ ತೆಗಿಯ.
ಅವ್ರನ್ನ ಫೋಟೋ ತೆಗೀರಿ.
ಸ್ವಾಮಿ ಸ್ವಾಮಿದು ಭಾಳ ಕಂಪ್ಲೇಂಟ್ ಇತ್ತು
video video
ಎಲ್ಲ
ನನ್ನ ಮೇಲೆ.
ಹಾ, ಅದಕ್ಕೆ ಹೇಳ್ತೀವಿ ವಿಶೇಷ ವ್ಯಕ್ತಿ ಅಂತ.
ಸೇರಿ ಒಟ್ಟಿಗೆ ನಮ್ಮ ಪ್ರಧಾನ
ಏನಿದಕ್ಕೆ ಲಾಯರ್ಗೆ ಎರಡು ಇದೆ.
ಹ್ಮ್ ಇಟ್ಕೊಳ್ಳಿ ಸರ್.
ಅಲ್ಲ ತಡಿ, ನೀನೇ
ನಗಣ ಸ್ವಲ್ಪ ಹಾಗೆ ಎದ್ದಿತ್ಕೊಳ್ರಿ ನಗಣ. ನಗಣ ನೀವು ಕಾಣ್ತಾ ಇಲ್ಲ, ಕೂತಿರೋದು ಕಾಣ್ತಾ ಇಲ್ಲ, ಎದ್ದಿತ್ಕೊಳ್ರಿ ಬರ್ರಿ ಹಾಗೆ. ನಗಯ್ಯ ಸ್ವಲ್ಪ ಹತ್ರ ಬಾ.
ಇರ್ಲಿ, ತೊಂದರೆ ಇಲ್ಲ ಬಿಡಿ.
ಏ ಇಲ್ಲ, ಅದು ವಿಶೇಷ ವ್ಯಕ್ತಿ ಅವರು.
ಇದಾದ ನಂತರ ಜಿ ನಾಗೇಂದ್ರಪ್ಪ ಸಿದ್ಧವಾಗಬೇಕು, ದಯಮಾಡಿ ವೇದಿಕೆ ಮೇಲೆ ಈಗ ಬರ್ಬೇಕಂತೇಳಿ.
Thank you sir.
ಅವರು by the by editor Malnadu Times
ಯಾರು
G Nagendrappa ಅಂತೇಳಿ sir.
ಎಲ್ಲ ಮಾಡ್ತಾನೆ ಹೇಳ್ದಂಗೆ ದುಡ್ಡಿಗೆ ಬೇಕಾದಷ್ಟು ಖರ್ಚು ಮಾಡಕ್ಕೆ ಕಳ್ಸಿ.
B Umesh Naik reporter Vijayavani please.
ಎಲ್ಲರಿಗೂ Comment.
Vijayavani.
Good reporter mister.
K R Ramesh Kumar editor Hosale.
Sir ನಿಮ್ದು ಪತ್ರ ನಾನು ನೋಡೇ ಇಲ್ವಲ್ಲ ನಿಮ್ಮನ್ನ.
ಹೌದು.
ಸರ್ ನಮ್ಮ ಇವರು ಅಳಿಯ ಸರ್.
ಏ ಸುಮ್ಮನೆ ಹಂಗ. G T Ramesh editor Meghaduta sir.
Sir ಇದೇನಾ? ಇವರೇನಾ?
Anantha Nadi reporter Kannadaprabha.
ಏ ಒಂದು ಫೋಟೋ ತೆಗೀರಿ.
ವಿಡಿಯೋನೇ ಮಾಡ್ತಾ ಇದ್ದಾರೆ ಸರ್.
ವಿಡಿಯೋ ನೋಡೋಕೆ ಯಾರು ಕಳಿಸ್ತಾರೆ? ಫೋಟೋ ಎಲ್ಲರೂ ಕಳಿಸ್ತಾರೆ.
ಅವ್ರದ್ದು
ನ್ಯೂಸಿಗೆ ಹಾಕ್ತೀನಲ್ಲ, ನ್ಯೂಸಿಗೆ ಹಾಕ್ತೀನಿ ತಗೊಳ್ಳಿ.
ನೋಡಿ ಸರ್, ಸುದ್ದಿ ಬರುತ್ತೆ.
Ravikumar T V co editor Satya Sneha Priya please.
ಈ ಈಗ
ಏ ಬಂದೇ ಇಲ್ಲ ಅಂದ್ರಲ್ಲ ಸರ್.
ಅಲ್ಲ,
ನಾವಿದ್ದಾಗ ನೀವು ಯಾಕೆ ಬರ್ತೀರಿ? ಸಮಾಧಾನ.
ಅವ್ರು ಏನು ಹೇಳೇ ಇಲ್ಲ ಅಧ್ಯಕ್ಷರು.
ಸೋದರ ಸೋದರ.
ಸೋದರ ಏನು ಹೇಳಲ್ಲ ಕೋ ಎಡಿಟರ್. ಸರಿ, ಎಲ್ಲರೂ ನಿಂತ್ಕೊಂಡು I D card ಇಟ್ಕೊಂಡು ಫೋಟೋ ಕ್ಲಿಕ್ ಮಾಡಿ. ಎಸ್, ಆಗ್ಬೋದಾ?
ಇಂಪಾರ್ಟೆಂಟ್.
ಬನ್ನಿ.